ನಿಲ್ಲಲು ಓದು, ಬಡತನದಿಂದ ಹೊರಗೆ ಬರಲು ಓದು, ಏನಾಗ್ಲಿ ನಾನು ಮನುಷ್ಯನಾಗಲು ಓದು, ನಾನು ಮನುಷ್ಯನಾಗಲು ಓದು. ಓದ್ಬೇಕು, ಓದ್ಬೇಕು, ಓದ್ಬೇಕು. ಮತ್ತೇನು ಆಪ್ಷನ್ಸ್ ಇಲ್ಲ, ಬೇರೆ ಆಪ್ಷನ್ಸೇ ಇಲ್ಲ. ಯಾರು ನಿಮ್ಮನ್ನ ವೇಸ್ಟ್ ಪೇಪರ್ ಅಂತಾರೆ, ಯಾರು ನಿಮ್ಮನ್ನ ವೇಸ್ಟ್ ಪೇಪರ್ ಅಂತಾರೆ, ಅದೇ ವೇಸ್ಟ್ ಪೇಪರ್ ಮುಂದೊಂದಿನ ಗಾಳಿಪಟ ಆಗ್ಬೇಕು. ಆ ಗಾಳಿಪಟವಾಗಿ ಓದ್ಬೇಕು, ಹಂಗ್ ಓದ್ಬೇಕು, ಮುಂದಿರ್ಬೇಕು. ಓದು ಅನ್ನೋದು ಆಗಿರ್ಬೇಕು. ಒಟ್ಟಿನಲ್ಲಿ ಸಮಾಜದಲ್ಲಿ ಏನೇನೋ ಬೇಕಗಳು ಬರ್ತದೆ ನಿಮ್ಗೆ, ಆ ಹಲವಾರು ರೀತಿಯಾದಂತಹ ಬೇಕಗಳು, ಆ ನಿಂದನೆಗಳು ಸಮಾಜದಲ್ಲಿ ಬರುವುದು ಸರ್ ಸಾಮಾನ್ಯ. ಹಾಗಾಗಿ ಯಾರನ್ನು ನಿಮ್ಮ ಆಯ್ಕೊಳ್ತಾರೆ, ಆಯ್ಕೊಳ್ಳೋರ್ ಮುಂದ I S agri, ಕೀಳಾಗಿ ಕಡೋರ್ ಮುಂದ ಕೆ ಎಸ್ ಆಗ್ರಿ, ಯೂಸ್ಲೆಸ್ ಅಂದರ್ ಮುಂದೆ ಯೋಧನಾಗ್ರಿ, ನೋಡಿ ನಿಮ್ಮನ್ನ ನೋಡಿ ಗುರು ಅಂದರ್ ಮುಂದೆ ಗುರು ಆಗ್ರಿ, ದೊಡ್ಡವರ ಮುಂದೆ ದೊಡ್ಡವನಾಗಿ, ಕೆಣಿಸಿದವ್ರ ಮುಂದೆ ಲೈ ಕೆಣಿಸಿದವ್ರ ಮುಂದೆ ರೆಡ್ಡಿ ಬನ್ನಿ, ಯಾವುದೇ ಲಾಯಕ್ ಇಲ್ಲ ಅಂದ್ರ ಮುಂದೆ ಲಾಯರ್ ಆಗಿ, ಉಪಯೋಗಕ್ಕೆ ಬಾರ ಇವನು ಉಪಯೋಗಕ್ಕೆ ಬಾರದವ್ರ ಮುಂದೆ ಉಪನ್ಯಾಸಕರಾಗಿ, ಪೊಲೀಸ್ ಅಂದವ್ರ ಮುಂದೆ ಪೊಲೀಸ್ ಆಗಿ, ಮೂರ್ಖ ಅಂದವ್ರ ಮುಂದೆ ಮುಖ್ಯ ಶಿಕ್ಷಕರಾಗಿ, ಏನಾದ್ರೂ ಆಗು, ನೀನು ಎತ್ತವ್ರ ಮುಂದೆ ಪ್ರೀತಿಯ ಮಕ್ಕಳಾಗಿ, ಪ್ರೀತಿಯ ಮಕ್ಕಳಾಗಿ. ತುಂಬಾ ಚೆನ್ನಾಗಿ. ಅದಕ್ಕೆ ಲಾಸ್ಟ್ ಒಂದು ಮಾತು ಹೇಳಿ ಮುಗಿಸ್ಬಿಡ್ತೀನಿ. ಸ್ವಾಮಿ ವಿವೇಕಾನಂದರು ಒಂದು ಮಾತಾಡ್ತಾರೆ, ಒಮ್ಮೆ ಆದ್ರೂ ನಿಮ್ಮನ್ನು ನೀವು ಭೇಟಿ ಮಾಡ್ಬೇಕು ಅಂತ ಹೇಳ್ತಾರೆ. ಸರ್, ನಮ್ಮನ್ನು ನಾವು.